ಏನಪ್ಪಾ ಬಹಳ ಪ್ರಮುಖ ವಿಚಾರ ಅಂತಂದ್ರೆ, ಅನಾಮಿಕಾ ಎಕ್ಸ್ಕ್ಲೂಸಿವ್ ಆಗಿ ಇಂಡಿಯಾ ಟುಡೇ ನ್ಯೂಸ್ ಚಾನಲ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
ಚಾನಲ್ಗೆ ಹಾ ಇಂಟರ್ವ್ಯೂ, ಅದು for the first time.
First time.
ಹೌದು.
ಯಾರ ಮಾತಿಗೂ ಆತ ಸಿಕ್ಕಿಲ್ಲ, ಆತನ ವಾಯ್ಸ್ ಯಾರಿಗೂ ಗೊತ್ತಿಲ್ಲ. ಇಂಡಿಯಾ ಟುಡೇ ಮಾತಾಡಿದ್ರು ಕೂಡ ಆತನ ನಿಜವಾದ ವಾಯ್ಸ್ ಅಲ್ಲಿಲ್ಲ.
ಹ್ಮ್ ಹ್ಮ್
ಸೊ ಅದರ ಬಗ್ಗೆ ಜೊತೆಗೆ ಇವತ್ತು ಕನ್ಯಾಡಿಯಲ್ಲಿ ಅಗೆಯೋ ಕಾರ್ಯ ಆಗ್ತಾ ಇದೆ.
ಆರಂಭ ಆಗಿದೆ.
ನಟ ದರ್ಶನ್ ಅರೆಸ್ಟ್ ಆದ್ರೂ ಎಲ್ಲರ ಫೋಕಸ್ ದರ್ಶನ್ ಕಡೆ ಹೋಗ್ಬಿಟ್ಟಿದೆ. ಆದ್ರೆ ನಾವು ಬಿಡ್ಲಿಕ್ಕೆ ತಯಾರಿಲ್ಲ, ನಾವು ಬಿಡೋದೂ ಇಲ್ಲ.
ಹೌದು.
ರೆಬಲ್ TV Dharmasthala ಪ್ರಕರಣವನ್ನ ಬಿಡೋದೂ ಇಲ್ಲ. ಬನ್ನಿ, ಮೊದಲ ಅಪ್ಡೇಟ್ಸ್ ಅಲ್ಲಿ ಸಂಬಂಧಪಟ್ಟಂಗೆ ಏನಾಗ್ತಾ ಇದೆ ನೋಡ್ತಾ ಹೋಗೋಣ.
ಎಸ್, ಧರ್ಮಸ್ಥಳ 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 ಕೇಸ್ನಲ್ಲಿ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಮಾಧ್ಯಮಗಳ ಮುಂದೆ ಮತ್ತೆ ಅನಾಮಿಕಾ ಎಂಟ್ರಿ ಆಗಿರುವಂತದ್ದು. ಎಸ್, ಈಗಾಗಲೇ ಹೇಳಿದ್ವಿ, ಫಾರ್ the first time ಶವ ಹೂತಿಟ್ಟ ಕುರಿತಾಗಿ ಅನಾಮಿಕಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶವ ಹೂತಿರೋದ್ರ ಬಗ್ಗೆ ಅನಾಮಿಕಾ ಎಕ್ಸ್ಕ್ಲೂಸಿವ್ ಆಗಿ ಇಂಟರ್ವ್ಯೂ ಅನ್ನ ಕೊಟ್ಟಿರುವಂತದ್ದು. ಎಸ್, ಧರ್ಮಸ್ಥಳ ಕೇಸ್ಗೆ ಇದೊಂಥರ ಬಿಗ್ ಟ್ವಿಸ್ಟ್ ಅಂತಾನೆ ಹೇಳಬಹುದು. ಅನಾಮಿಕಾ ಯಾರು ಅಂತ ಗೊತ್ತಿರ್ಲಿಲ್ಲ, ಅನಾಮಿಕನ ಮುಖ ಚಹರೆ ಹೇಗಿದೆ ಅಂತ ಗೊತ್ತಿರ್ಲಿಲ್ಲ, ಅನಾಮಿಕನ ಧ್ವನಿ ಹೇಗಿದೆ ಅಂತ ಯಾರೊಬ್ರು ಕೂಡ ಊಹೆ ಮಾಡಿರ್ಲಿಲ್ಲ. ಈಗ ಫಾರ್ the first time ಶವ ಹೂತಿರೋದ್ರ ಬಗ್ಗೆ ಅನಾಮಿಕಾ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಹಾಗಾದ್ರೆ ಅನಾಮಿಕಾ ಕೊಟ್ಟಂತಹ ಹೇಳಿಕೆ ಏನು, ಅನಾಮಿಕಾ ಎಷ್ಟೊತ್ತು ಮಾತಾಡಿದ್ರು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ನೋಡಿ, ಮಾಧ್ಯಮಗಳ ಮುಂದೆ ದಿಢೀರಂತ ಈಗ ಭೀಮಾ ಮುಂದಾಗಿರುವಂತದ್ದು. ಸಡನ್ ಸಡನ್ ಆಗಿ ಮೀಡಿಯಾಗಳ ಮುಂದೆ ಈಗ ಭೀಮಾ ಎಂಟ್ರಿ ಆಗ್ತಿದ್ದಂತೆ ಒಂದ್ ಕಡೆ ಸಾಕಷ್ಟು ಕುತೂಹಲ ಕೂಡ ಕೆರಳ್ತಾ ಇದೆ. ಯಾಕಂತಂದ್ರೆ ಕರ್ನಾಟಕದಲ್ಲಿ ಯಾವ ಮಾಧ್ಯಮಗಳಿಗೂ ಕೂಡ ಸಿಕ್ಕಿಲ್ಲ ಭೀಮಾ, ಯಾವೊಂದು ಹೇಳಿಕೆಯನ್ನ ಕೊಡುವಂತಹ ಚಾನ್ಸ್ ಕೂಡ ಸಿಕ್ಕಿಲ್ಲ. ಆದ್ರೆ ಇವತ್ತು ಪ್ರಮುಖ ಮಾಧ್ಯಮದಲ್ಲಿ ಕೂತ್ಕೊಂಡು ಕನ್ನಡದಲ್ಲೇ ಇಂಟರ್ವ್ಯೂ ಅನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಬಹಳ ಮುಖ್ಯ ಅಂತಾನೆ ಹೇಳ್ಬೋದು. ನಾವು ನೋಡ್ತಾ ಇದ್ವಿ, ಎಸ್ ಐ ಟಿ ಅಧಿಕಾರಿಗಳು ಆ ಭೀಮನನ್ನ ಮಾತಾಡಿಸ್ತಿದ್ರು ಬಿಟ್ರೆ ಅದು ಯಾರಿಗೂ ನಮ್ಗೆ ಕೇಳಿಸ್ತಾ ಇರ್ಲಿಲ್ಲ. ಭೀಮನ ಧ್ವನಿ ಹೇಗಿದೆ, ಭೀಮ ಏನ್ ಹೇಳ್ತಿದ್ದಾನೆ ಏನು ಅಂತ ನಾವು ಕೇಳಿಸ್ಕೊಳ್ತಾ ಇರ್ಲಿಲ್ಲ. ಆದ್ರೆ ಭೀಮಾ ಇವತ್ತು ಕೊಟ್ಟಿರುವಂತಹ ಇಂಟರ್ವ್ಯೂ ಇದೆಯಲ್ಲ ದಿವಿತ್, ಇಂಡಿಯಾ ಟುಡೇಗೆ ಕೊಟ್ಟಂತಹ ಇಂಟರ್ವ್ಯೂನಲ್ಲಿ ಕನ್ನಡದಲ್ಲೇ ಸ್ಪಷ್ಟವಾಗಿ ಮಾತಾಡಿದ್ದಾರೆ, ಕನ್ನಡದಲ್ಲೇ ಎಲ್ಲವನ್ನ ಉತ್ತರಿಸಿದ್ದಾರೆ. ನೋಡ್ತಾ ಇದ್ದೀರಾ ವಿಜುವಲ್ಸ್ ಗಳನ್ನ. ಭೀಮಾ ಯಾವ ರೀತಿ ಇಲ್ಲೂ ಕೂಡ ಮಾಸ್ಕ್ ಅನ್ನ ಧರಿಸಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಅವ್ರು ಕೊಡ್ತಾ ಇರುವಂತಹ ಹೇಳಿಕೆ ಇದೆಯಲ್ಲ, ಯಾ
ಮಾಸ್ಕ್ ಧರಿಸಲೇಬೇಕು, ಯಾಕಂತಂದ್ರೆ ಆತ ಯಾರು ಅಂತ ಯಾರಿಗೂ ಕೂಡ ಗೊತ್ತಾಗ್ಬಾರ್ದು.
ಹೌದು ಹೌದು ಹ್ಮ್ ಹ್ಮ್ ಹಾ ನಿಜ
ಆತ ಏನು, ಆತ ಯಾರು, ಆತನ ಹಿನ್ನೆಲೆ ಏನು, ಅದ್ಯಾವುದು ಕೂಡ ಗೊತ್ತಾಗ್ಬಾರ್ದು. ಸೊ ಬಹಳ ಪ್ರಮುಖವಾಗಿ ಭೀಮಾ ಇಂಡಿಯಾ ಟುಡೇಗೆ ಬಂದು ಮಾತನಾಡ್ತಾ ಇರುವಂತದ್ದು ಅತಿ ದೊಡ್ಡ ವಿಚಾರ.
ಹ್ಮ್ ನಿಜ
ಮತ್ತೆ ಬೇರೆ ಯಾವ ಮಾಧ್ಯಮಕ್ಕೂ ಕೂಡ ಆತ ಕೊಟ್ಟಿಲ್ಲ, ಗೊತ್ತಿಲ್ಲ, ಅದಕ್ಕೆ ಕಾರಣ ಏನಿದೆ ಅದಕ್ಕೂ ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದು,
ಆದ್ರೆ ಇಂಡಿಯಾ ಟುಡೇಲಿ ಆತ ಬಹಳ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾನೆ. ಅದನ್ನ ನಾವು ರೆಬಲ್ TV ನಿಮಗೆ ತೋರಿಸ್ಲೇಬೇಕು, ಇಂಡಿಯಾ ಟಿವಿ ಅವರಿಗೆ ಕೃಪೆ ಕೊಡ್ಕೊಂಡಾದ್ರೂ ನಿಮಗೆ ತೋರಿಸ್ಬೇಕು ಅಂತ ನಾವು ತಯಾರಿ ಮಾಡ್ಕೊಂಡಿದ್ದೀವಿ.
ತುಂಬಾ ಓಪನ್ ಅಪ್ ಆಗು ಮಾತಾಡಿದ್ದಾರೆ.
ಎಸ್, ತುಂಬಾ ಓಪನ್ ಆಗಿ ಮಾತಾಡಿದ್ದಾರೆ. ಮತ್ತೆ ನೋಡಿ, ಮಾಸ್ಕ್ ಕೂಡ ಚೇಂಜ್ ಆಗಿದೆ, ಎಲ್ಲೂ ಕೂಡ ಆತ ಯಾರು ಅಂತ ಕಂಡುಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ.
ನಿಜ.
ಆತನಿಗೆ ಆತ ಕನ್ನಡದಲ್ಲೇ ಮಾತನಾಡಿದ್ದಾನೆ, ಬೇರೆ ಭಾಷೆ ಅಲ್ಲ, ಬೇರೆ ವಿಚಾರ ಅಲ್ಲ, ಬೇರೆ ಏನಿಲ್ಲ, ಬೇರೆ ಏನಿಲ್ಲ.
ಹ್ಮ್ ಹೌದೌದೌದು,
ಸೊ ಒಟ್ಟಾರೆಯಾಗಿ ಆತ ಈಗಲೂ ಕೂಡ ಕಾನ್ಫಿಡೆನ್ಸ್ ನಲ್ಲಿ ಇದ್ದಾನೆ.
ಅದೇ ಕಾನ್ಫಿಡೆಂಟ್. ಹೌದು,
ಕಾನ್ಫಿಡೆನ್ಸ್ ಒಂದು ಚೂರು ಎಲ್ಲೂ ಮಿಸ್ ಮ್ಯಾಚ್ ಆಗ್ತಾ ಇಲ್ಲ.
ಮಿಸ್ ಆಗಿಲ್ಲ. ಹೌದು ಹೌದು,
ಎಲ್ಲೋ ಅವತ್ತು ಹೇಗಿತ್ತು ಕಾನ್ಫಿಡೆನ್ಸ್ ಆತನದ್ದು, ಡೇ ಒನ್ ಇಂದಲೂ ಕೂಡ ಇಲ್ಲಿವರೆಗೂ ಅದೇ ಕಾನ್ಫಿಡೆನ್ಸ್ ನಲ್ಲಿ ಆತ ಇರೋದು.
ಡೇ ಒನ್ನಿಂದ ಇಲ್ಲಿವರೆಗೂ. ಹೌದು ಹೌದು.
ಯಾರು? ಈ ಅನಾಮಿಕ. ಆತ ಕೇಳ್ತಾ ಇದ್ದಾರೆ ಪ್ರಶ್ನೆನ ಆ ಅನಾಮಿಕನಿಗೆ, ಇಲ್ಲ ಏನು ಸಿಗ್ತಾ ಇಲ್ವಲ್ಲ, ಏನು ಇಲ್ವಲ್ಲ, ಇಲ್ಲ ನಾನೇ ಹೂತಿಟ್ಟಿದ್ದೆ, ನನ್ನ ಕೈಯಾರೇ ನಾನು ಹೂತಿದ್ದೆ, ನಾನೇ ಎಲ್ಲ ಇದು ಮಾಡಿದ್ದೆ, ನಾನೇ ಎಲ್ಲ ಅದು ಮಾಡಿದ್ದೆ.
ಹ್ಮ್ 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 ನಾನೇ ಹೂತಿಟ್ಟಿದ್ದೀನಿ. ಹೌದು. ಹಾ, ಅಂದ್ರೆ ದಿವಿತ್ ಇನ್ನೊಂದು ಗಮನಿಸ್ಬೇಕಾಗುತ್ತೆ, ಇಲ್ಲಿವರೆಗೂ ಕೂಡ ಅನಾಮಿಕ ಏನ್ ಹೇಳ್ತಿದ್ದಾನೆ ಅಂತ ಇಲ್ಲಿ ನಮ್ಮ ರಾಜ್ಯದ ಜನತೆಗೆ ಗೊತ್ತಿರ್ಲಿಲ್ಲ ಅಲ್ವಾ?
ಎಸ್
ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಮಾತ್ರ ಹೇಳಿದ್ರು. ಬಟ್ ಇವತ್ತು ಕೊಟ್ಟಂತಹ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂನಲ್ಲಿ ಅನಾಮಿಕ ಕೊಡ್ತಿರುವಂತಹ ಹೇಳಿಕೆ ಆಗಿರ್ಬೋದು, ಆತನ ಧ್ವನಿ ಆಗಿರ್ಬೋದು, ಕೇಳಿದ್ರೆ ಇವತ್ತು ನಮ್ಮ ರಾಜ್ಯದ ಜನತೆ ನಿಜಕ್ಕೂ ಕೂಡ ಶಾಕ್ ಆಗ್ತಾರೆ.
ಎಸ್
ಅನಾಮಿಕ ಹೇಳ್ತಾ ಇರುವಂತಹ ಮಾತು ಅಕ್ಷರಶಃ ನಿಜ ಅಂತ ಅನ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಾ, ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಇದು, ಯಾರಿಗೂ ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ನಮ್ಮ ರೆಬಲ್ ಟಿವಿಯಲ್ಲಿ ಇವತ್ತು ಏನು ಇಂಡಿಯಾ ಟುಡೇ ನಡೆಸಿರುವಂತಹ ಇಂಟರ್ವ್ಯೂವನ್ನ ನಾವು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದ್ದೀವಿ. ಇದರಲ್ಲಿ up to date pin to pin ಮಾಹಿತಿಯನ್ನ ಇಲ್ಲಿ ಭೀಮಾ ಕೊಟ್ಟಿರುವಂತದ್ದು ಬಹಳ ಅಂದ್ರೆ ಬಹಳ ಕುತೂಹಲ ಕೇಳಿಸ್ತಾ ಇದೆ ಈ ಇಂಟರ್ವ್ಯೂ. ಈ ಇಂಟರ್ವ್ಯೂ ಅನ್ನ ನೋಡ್ತಾ ಇದ್ರೆ ಯಾರೊಬ್ರು ಕೂಡ ಈತನ ಮಾತನ್ನ ಹಲ್ಲೆಗಳಿಯೋ ಹಾಗಿಲ್ಲ.
ಯಾಕಂತಂದ್ರೆ ಆತ ವೆರಿ ಸೀರಿಯಸ್ ಆಗಿ ಹೇಳ್ತಾ ಇದ್ದಾನೆ.
ಹಾ ಹೌದು
ಎಲ್ಲರ ಏನು ಆ, ಚಿತ್ತ ಹದಿಮೂರನೇ ಸ್ಪಾಟ್ ನತ್ತ ಇತ್ರಿ.
ಹೌದು.
ಹದಿಮೂರನೇ ಸ್ಪಾಟ್ ನತ್ತ ಎಲ್ಲರ ಚಿತ್ತ ಇರುವಾಗ ಹದಿಮೂರು ಒಂದೇ ಸ್ಪಾಟ್ ನಲ್ಲಿ ನಾನು ಎಂಟು ಶವ ಹೂತಿದ್ದೇನೆ, ಹತ್ತು ಶವ ಹೂತಿದ್ದೇನೆ, ಐವತ್ತು ಶವ ಹೂತಿದ್ದೇನೆ ಆತ ಹೇಳೋದು, ಕೊಡುವಂತ ಸ್ಟೇಟ್ಮೆಂಟ್ ಕೇಳ್ತಾ ಇದ್ರೆ ಟೆನ್ಷನ್ ಆಗ್ಬಿಡ್ಬೇಕು ಯಾರೇ ಆದ್ರೂ ಕೂಡ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹೌದು ಹೌದು ಹೌದು.
ಆದ್ರೆ ಅಲ್ಲಿ ಅಗಿಯೋ ಕಾರ್ಯ ಆಗುತ್ತೆ, ಒಂದೇ ಒಂದು ಮೂಳೆ ಚೂರು ಸಿಗಲ್ಲ.
ಸಿಗಲ್ಲ,
ಅದಕ್ಕೆ ಬೇರೆ ಬೇರೆ ರೀಸನ್ಗಳು ಇರ್ಬೋದು, ಅಥವಾ ಈತ ಹೇಳ್ತಿರೋದು ಸುಳ್ಳು ಅಂತಲೂ ಕೆಲವರು ವಾದ ಮಾಡ್ತಾ ಇದ್ದಾರೆ, ಅದು ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದು.
ಆದ್ರೆ ಆತ ಏನ್ ಹೇಳ್ದ, ಆತನ ವಾದ ಏನು, ಆತ ಏನ್ ಹೇಳಲಿಕ್ಕೆ ಬರ್ತಾ ಇದ್ದಾನೆ, ಬನ್ನಿ ಅದು ಸಂಬಂಧಪಟ್ಟಂತೆ ಇನ್ನೊಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ, ಅದೇನ್ ತಗೊಳ್ಳುವ ನೋಡ್ತಾ ಹೋಗೋಣ.
ಹ್ಮ್ ನೋಡ.
ಆ ಭೀಮಾ ಭೀಮಾ ಕೊಡ್ತಿರುವಂತಹ ಹೇಳಿಕೆ, ಶವ ಹೂತಿಟ್ಟ ಬಗ್ಗೆ ಅನಾಮಿಕ ಮೊದಲ ಮಾತನಾಡಿರೋದು ರೆಬಲ್ ಟಿವಿಯಲ್ಲಿ ತೋರಿಸ್ತೀನಿ. ಮಾಧ್ಯಮಗಳ ಮುಂದೆ ಬಂದ ದೂರುದಾರ ಅನಾಮಿಕ ವ್ಯಕ್ತಿ, ಅನಾಮಿಕನ ಹೇಳಿಕೆಯೇ ರೋಚಕ, ಅನಾಮಿಕನ ಹೇಳಿಕೆ ರೋಚಕ. ಧರ್ಮಸ್ಥಳ ಬುರುಡೆ ಕೇಸ್ಗೆ ಮೇಜರ್ ಟ್ವಿಸ್ಟ್ ಸಿಗ್ತಾ. ಧರ್ಮಸ್ಥಳ ಶವಗಳ ಅನಾಮಿಕನ ಎಕ್ಸ್ಕ್ಲೂಸಿವ್ ಮಾತು, ಶವಗಳ ಹೂತಿಟ್ಟ ಅನಾಮಿಕನ ಎಕ್ಸ್ಕ್ಲೂಸಿವ್ ಮಾತು, ಶವ ಹೂತಿಟ್ಟ ಬಗ್ಗೆ ಅನಾಮಿಕ ಮೊದಲ ಮಾತು.
ಹ್ಮ್ ಹೌದು ಹೌದು. ಮಾಧ್ಯಮಗಳ ಮುಂದೆ ಬಂದಂತಹ ದೂರುದಾರ ಅನಾಮಿಕ ವ್ಯಕ್ತಿಯ ಮೇಲೆ ಈಗ ಎಲ್ಲರ ಚಿತ್ತ ಇದೆ. ಅನಾಮಿಕನ ಹೇಳಿಕೆಯೇ ರಣರೋಚಕವಾಗಿದೆ. ಎಲ್ಲರೂ ಕೂಡ ಕಾತರದಿಂದ ಕಾಯ್ತಿದ್ದಾರೆ. ಧರ್ಮಸ್ಥಳ ಬುರುಡೆ ಕೇಸ್ಗೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳಬಹುದು. ಹೌದು, ಇದೇ ಈಗ ಒಂದು ಮೊಟ್ಟ ಮೊದಲ ಹೆಜ್ಜೆಯನ್ನ ದೂರುದಾರ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾವೊಂದು ಮಾಧ್ಯಮಕ್ಕೂ ಕೂಡ ಕೊಡದಂತಹ ಹೇಳಿಕೆ ಆಗಿರ್ಬೋದು ಅಥವಾ ಇಂಟರ್ವ್ಯೂವೇ ಆಗಿರ್ಬೋದು. ಈಗ ಫಾರ್ the first time ಮಾಧ್ಯಮಗಳ ಮುಂದೆ ಏನೇ ಆಗಿರ್ಬೋದು, ನಾನಂತೂ ಸತ್ಯ ಹೇಳೋದಕ್ಕೆ ರೆಡಿ ಇದ್ದೀನಿ. ಯಾಕೆ ನಾನು ಮರೆ ಮಾಚಲಿ? ಇರುವಂತಹ ಹೇಳಿಕೆಯನ್ನ ನಾನು ನಿಮ್ಮ ಮುಂದೆ ಹೇಳೋದ್ರಲ್ಲಿ ತಪ್ಪೇನಿದೆ? ನಾನು ಸುಳ್ಳು ಹೇಳ್ತಾ ಇಲ್ಲ. ಸುಳ್ಳು ಹೇಳೋರು may be may not be ಹಿಂದೆ ಹೆಜ್ಜೆ ಇಡ್ಬೋದು. ಬಟ್ ಇಲ್ಲಿ ಅನಾಮಿಕ ನೋಡಿ ಇಂಡಿಯಾ ಟುಡೇಗೆನೆ ಇಂಟರ್ವ್ಯೂ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ನಾವು ಅವ್ರನ್ನ ಅಷ್ಟು ಈಸಿಯಾಗಿ ಸೈಡ್ಲೈನ್ ಮಾಡೋ ಹಾಗೆ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳು ಕೂಡ ಇದಕ್ಕೆ ಪರ್ಮಿಷನ್ ಕೊಟ್ಟೇ ಕೊಟ್ಟಿರ್ತಾರೆ ಅಲ್ವಾ?
ಎಸ್
ವಿತೌಟ್ ಪರ್ಮಿಷನ್ ಅಂತೂ ಕೊಟ್ಟಿರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಚಂದ್ರಕಲಾ, ನೋಡೋಣ ಆತ ಏನ್ ಹೇಳಿದಾಳೆ.
ಎಸ್
ಒಂದು ಸುತ್ತಿನ ಮಾತುಕತೆ ಅದನ್ನ ಪ್ಲೇ ಮಾಡ್ತಾ ಹೋಗೋಣ.
ಹ್ಮ್
ಪೂರ್ತಿ ಸ್ಕ್ರೀನಲ್ಲಿ ಪ್ಲೇ ಮಾಡಿ ನೋಡೋಣ ಆತ ಏನ್ ಹೇಳಿದಾನೆ, ಏನ್ ಮಾತಾಡಿದಾನೆ ನೋಡೋಣ.
ಹ್ಮ್
ವೆರಿ ಇಂಪಾರ್ಟೆಂಟು ಆತನ ಮಾತು, ಸಖತ್ ಇಂಪಾರ್ಟೆಂಟ್ ಆಗುತ್ತೆ, ನೋಡೋಣ.
ಹೌದು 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 ಹ್ಮ್.
ಕೆಲಸ ಮಾಡಿದ್ರಿ. ನಿಮ್ಮ ಕಂಪ್ಲೇಂಟಲ್ಲಿ ಏನು ಉಲ್ಲೇಖ ಮಾಡಿದ್ದೀರಾ ಸರ್?
ಕಂಪ್ಲೇಂಟ್ ಅಲ್ಲಿ ಡೆಡ್ ಬಾಡಿಗಳನ್ನ ತೆಗಿಬೇಕು ಅಂತೇಳಿ ಉಲ್ಲೇಖ ಮಾಡಿದ್ದೇನೆ.
ಹ್ಮ್ ಹ್ಮ್
ಈಗ ತೆಗಿತಾ ಇದ್ದೇವೆ. ಕೆಲವೊಂದು ಜಾಗ ಎಲ್ಲ ಮಿಸ್ ಮ್ಯಾಚ್ ಆಗಿದೆ.
ಹ್ಮ್
ಅಂದ್ರೆ ಎಲ್ಲ ನಾವು ಹಾಕಿದ ಜಾಗದಲ್ಲಿ ಸ್ವಲ್ಪ ರೋಡ್ಗಳೆಲ್ಲ ಆಗಿನ ಇದಕ್ಕೂ ಈಗಿನ ಇದಕ್ಕೂ ವ್ಯತ್ಯಾಸ ಬರ್ತಾ ಉಂಟು.
ಹ್ಮ್
ಆಗ ಹಳೆ ರೋಡ್ ಇತ್ತು, ನಾವು ಹಾಕಿದ್ವಿ, ಗುರುತು ಮಾಡ್ಬೋದು.
ಹ್ಮ್
ಈಗ ರೋಡನ್ನು ಸ್ವತ್ತ ಮಾಡಿ ಸ್ವಲ್ಪ ಜೆ ಸಿ ಬಿ ಕೆಲಸ ಆಗಿರೋದ್ರಿಂದ ಅದು ಗುರುತ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಮತ್ತೆ ಬಾಹುಬಲಿ ಬೆಟ್ಟದಲ್ಲಿ ಒಂದು ಲೇಡಿಯನ್ನು ಹಾಕಿದ್ವಿ, ಕೇರಳ ಲೇಡಿಯನ್ನು.
ಹ್ಮ್
ಅಲ್ಲಿ ಹೋಗಿ ನೋಡುವಾಗ ಅಲ್ಲಿ ಸಹ ಮಣ್ಣೆಲ್ಲ ಸ್ವಲ್ಪ ಮಣ್ಣಿನ ಕೆಲಸ ನಡೆದಿದೆ.
ಹ್ಮ್
ಅಲ್ಲಿ ಸಹ ಅದು ಕಂಡುಹಿಡಿಯಲಿಕ್ಕೆ ಆಗ್ಲಿಲ್ಲ, ಒಂದು ಇಡೀ ದಿನ ಹುಡುಕಿ.
ಹ್ಮ್
ಮತ್ತೆ ಇಲ್ಲಿ ಸ್ನಾನಘಟ್ಟದಲ್ಲಿ ಒಂದು ಎಪ್ಪತ್ತರಷ್ಟು ಡೆಡ್ ಬಾಡಿಗಳನ್ನು ಹಾಕಿದ್ದೇವೆ ನೇತ್ರಾವತಿಯಲ್ಲಿ.
ಇಲ್ಲಿ ನೇತ್ರಾವತಿ ಸರ್. ಹ್ಮ್
ಅದನ್ನು ಹುಡುಕುವಾಗ ಅಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ, ತುಂಬಾ ಮಣ್ಣು ತುಂಬಿಸಿದ್ರಿಂದ ಮಣ್ಣು ತೆಗಿಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಸುಮಾರು ಕೆಲಸ ಮಾಡಿದ್ದೀವಿ, ಆದ್ರೂ ಅಡಿಯಿಂದ ನೀರು ಬರ್ತಾ ಉಂಟು.
ಹ್ಮ್
ಮತ್ತೆ ಏನೋ ಕ್ಯಾಮರಾ ಎಲ್ಲ ತಂದು ಹಾಕಿದ್ರು, ಡ್ರೋನ್ ಕ್ಯಾಮರಾ ಎಲ್ಲ.
ಹ್ಮ್
ಅದರಲ್ಲಿ ಸಹ ನೀರು ಕಾಣ್ತದೆ ಅಂತೇಳಿ ಅದು ಮಿಷಿನ್ ಇಂದ ಕಂಡುಹಿಡಿಯಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಮತ್ತೆ ಜೆ ಸಿ ಬಿ ತೆಗೆಯುವಾಗ ಅಡಿಯಿಂದ ನೀರು ಬರ್ತಾ ಉಂಟು. ಮತ್ತೆ ಮಣ್ಣು ಸ್ವಲ್ಪ ಜಾಸ್ತಿ ಎತ್ತರ ಹಾಕಿದ್ರಿಂದ ಅದು ಡೆಡ್ ಬಾಡಿಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಹ್ಮ್
ಸುಮಾರು ಎರಡು ಮೂರು ದಿವಸ ನಾವು ಅಲ್ಲಿ ಇದು ಮಾಡಿದ್ದೀವಿ, ತೆಗಿಲಿಕ್ಕೆ ನೋಡಿದ್ದೀವಿ, ಅದೇನು ಸಿಗ್ತಾ ಇಲ್ಲ.
ಓಕೆ.
ಅದ ನಂತರ ಸುಮಾರು ಪ್ರಯತ್ನ ಪಟ್ವಿ. ಅಲ್ಲಿಂದ ಮತ್ತೊಂದು ಕಡೆ ಬಾಹುಬಲಿ ಬೆಟ್ಟದಲ್ಲಿ ಇನ್ನೊಂದು ಕಡೆ ಇದೆ, ಅದನ್ನು ಸಹ ಹೋಗಿ ನೋಡ್ಬೇಕು. ಇನ್ನು ಅದು ಏನಾದ್ರೂ ಆಗಿದೆ ಏನಂತ ಗೊತ್ತಿಲ್ಲ.
ಹ್ಮ್
ಒಂದರಿಂದ ಐದು ಜಾಗ ಇನ್ನು ಬಾಕಿ ಇದೆ, ಅದನ್ನೆಲ್ಲ ತೆಗಿಬೇಕು.
ಹ್ಮ್
ತೆಗೆದ್ರೆ ಗೊತ್ತಾಗ್ತದೆ.
ಇವಾಗ ನೀವು ಇಪ್ಪತ್ತು ವರ್ಷ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾಗ ನಿಮಗೆ ಯಾರು ಸಂದೇಶ ಕೊಡ್ತಾ ಇದ್ರು ಈ ತರ ಒಂದು ನೀವು ಹೆಣವನ್ನ ಆ, ಆ, ಗುತ ನೀವು ಹೆಣವನ್ನ ಆ,
ಎಸ್, ಈಗಾಗಲೇ ನೋಡಿದ್ರಿ ಒಂದು ಸುತ್ತಿನ ಇಂಟರ್ವ್ಯೂವನ್ನ. ಈಗಾಗಲೇ ಅನಾಮಿಕಾ ಕೊಡ್ತಾ ಇರುವಂತಹ ಹೇಳಿಕೆ ಆಗಿರ್ಬೋದು ಅಥವಾ ರಿಪೋರ್ಟರ್ ಕೇಳ್ತಾ ಇರುವಂತಹ ಪ್ರಶ್ನೆ ಆಗಿರ್ಬೋದು, ಗಮನಾರ್ಹವಾಗಿದೆ. ಅಲ್ಲಿ ಏನಾಗ್ತಾ ಇದೆ ಎಕ್ಸಾಕ್ಟ್ ಆಗಿ ಅದೆಲ್ಲವನ್ನು ಕೂಡ ವಿವರಿಸುವಂತಹ ಪ್ರಯತ್ನವನ್ನ ಈಗಾಗಲೇ ಭೀಮಾ ಮಾಡ್ತಾ ಇರುವಂತದ್ದು. ದಿವಿತ್, ನಾವು ನೋಡ್ತಾ ಇದ್ದೀವಿ, ಈಗಾಗಲೇ ಹೇಳಿದ್ರಿ ನೀವು ಫಾರ್ the first time ಅಷ್ಟೇ ಅಲ್ಲದೆ ಮಾಧ್ಯಮಗಳ ಮುಂದೆ ಈ ರೀತಿ ಒಂದು ಚಾರ್ಮಲ್ಲಿ ಹೇಳಿಕೆ ಕೊಡೋದಿದೆಯಲ್ಲ, it's not a small deal ಹೇಳ್ಬೇಕು ಅಂತಂದ್ರೆ ಅಲ್ವಾ. ಒಂದು ಕಡೆ ಎದುರಾಕೊಂಡಿರೋದು ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ, ಅದರಲ್ಲೂ ಮುಖ್ಯವಾಗಿ ಇನ್ನೊಂದು ಕಡೆ ಏನಂತಂದ್ರೆ ಈ ಸೌಜನ್ಯ ಪ್ರಕರಣದಲ್ಲಿ ಹದಿಮೂರನೇ ಸ್ಪಾಟ್ ನಲ್ಲಿ ಆತ ಏನು ಎಂಟು ಹೆಣಗಳನ್ನ, ಎಂಟು ಶವಗಳನ್ನ ಹೂತಿಟ್ಟಿದ್ದೆ ಅಂತ ಹೇಳಿದ್ರು. ಅದಾದ ನಂತರ ಯಾವುದೇ ರೀತಿಯಾದಂತಹ ಒಂದು ಅಸ್ಥಿ ಪಂಜರಗಳು ಸಿಗ್ಲಿಲ್ಲ. ಅದಾದ ನಂತರ ನೋಡಿ ಎಸ್ ಐ ಟಿ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ನಿಮಗೆ ಏನ್ ಹೇಳ್ಬೇಕು ಅಂತ ಅನಿಸ್ತಾ ಇದೆಯೋ ಓಕೆ ಹೇಳಿ, ನೋ ಪ್ರಾಬ್ಲಮ್, ಬೇಕಾದ್ರೆ ನಾವು ಪರ್ಮಿಷನ್ ಕೊಡ್ತೀವಿ. ಇಲ್ಲಿನ ಮಾಧ್ಯಮಗಳಿಗೆ ನೀವು ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇಂಡಿಯಾ ಟುಡೇಗೆ ಬೇಕಾದ್ರೆ ಕೊಡಿ ಅಂತ ಹೇಳಿರ್ಬೋದು. ಹಾಗಾಗಿ ಏನಾದ್ರೂ ಅವ್ರು ಕೊಟ್ರಾ ಅಂತ.
ಓಕೆ, ಏನು ಅಪ್ಡೇಟ್ಸ್ ಬರ್ತಾ ಇದೆ ನೋಡೋಣ. ಈಗ ಆತ ಇನ್ನೂ ಮುಂದುವರೆದು ಮಾತನಾಡಿದ್ದಾರೆ. ಮುಂದುವರೆದು ಮಾತನಾಡಿರೋದು ಏನು ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಒಂದು ಕಡೆ ಶುರುವಾದ ಧರ್ಮಸ್ಥಳ ಶೋಧ ಕಾರ್ಯ, ಇಂಡಿಯಾ ಟುಡೇಯಲ್ಲಿ ಅನಾಮಿಕನ ಸಂದರ್ಶನ. ಮಾತನಾಡುವವರು ಸಾವಿರ ಮಾತನಾಡ್ತಾರೆ. ಧರ್ಮಸ್ಥಳ ಸುತ್ತಮುತ್ತ ಶವ ಇರೋದು ನಿಜ. ಆತ ಹೇಳ್ತಾ ಇರೋದು ನಾವೇ ಶವಗಳನ್ನ ಹೂತಿದ್ದೇವೆ ಎಂದ ಮಾಸ್ಕ್ ಮ್ಯಾನ್.
ಎಸ್,
ನಾವೇ ಶವಗಳನ್ನ ಹೂತಿದ್ದೇನೆ ಎಂದ ಮಾಸ್ಕ್ ಮ್ಯಾನ್. ನೆಕ್ಸ್ಟ್ ಎರಡನೇ ಕಟ್ ಪೀಸ್ ಪ್ಲೇ ಮಾಡ್ಕೊಳ್ಳಿ. Breaking and cut piece, breaking and cut piece ಆ ತರ ಮಾಡ್ಕೊಳ್ಳಿ.
ಸೊ ಇಂಡಿಯಾ ಟುಡೇ ಅಲ್ಲಿ ಇವತ್ತು ಅನಾಮಿಕಾ ಒಂದು ರಬಲ್ ಸಂದರ್ಶನವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಧರ್ಮಸ್ಥಳದ ಸುತ್ತಮುತ್ತ ಶವ ಇರೋದು ನಿಜ, ಅಲ್ಲಿ ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ. ನಾವೇ ಶವಗಳನ್ನ ಹೂತಿದ್ದೀವಿ ನೋಡಿ, ಇಲ್ಲಿ ನಾನು ಅಂತ ಮೆನ್ಷನ್ ಮಾಡ್ಲಿಲ್ಲ, ನಾವೇ ಶವಗಳನ್ನ ಹೂತಿದ್ದೀವಿ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಒಂದು ಕಡೆ ಶುರುವಾದಂತಹ ಧರ್ಮಸ್ಥಳದ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಮಾತನಾಡುವವರು ಸಾವಿರ ಮಾತಾಡ್ಕೊಳ್ತಾರೆ ಅಂತ ದೂರುದಾರ ಕಡಾಖಂಡಿತವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ಸುತ್ತಮುತ್ತ ಶವಗಳು ಇರೋದಂತೂ ಕನ್ಫರ್ಮ್, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಪಾರ್ಟ್ ಟು ಪ್ಲೇ ಮಾಡ್ರಿ
ಸಿಗಬಹುದು, ಸಿಗುತ್ತೆ, ಬಟ್ ಲೇಟ್ ಆಗಿ ಸಿಗುತ್ತೇನೋ ಕಾಯೋಣ, ಅಲ್ಲಿವರೆಗೂ ಕೂಡ ಕಾಲಾವಕಾಶ ಇದೆ ಅಂತ ಮುಂದುವರೆದು ಮಾತಾಡಿದ್ದಾರೆ.
ನೋಡೋಣ ಈಗ ಏನ್ ಹೇಳ್ತಾರೆ.
ಭಕ್ತಾದಿಗಳ ಬಾಡಿನ ಇಲ್ಲ ಲೋಕಲ್ ಜನ ಬಾಡಿನ ಹೆಂಗ್ ಎಂತದ್ದು ಈ ತರ ಮ- ಆ, ಅಲ್ಲಿ ಬಹಳಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಬಂದು ಬಹಳಷ್ಟು ಜನ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಇಲ್ಲಿ ಬಸ್ ಹತ್ರ ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ತಾರೆ ಅಂತ. ನ- ನಿಮ್ಮ ಆ, ಹೇಳಿಕೆ ಪ್ರಕಾರ ಕಂಪ್ಲೇಂಟ್ ಅಲ್ಲಿ ಆ, ಹುಡುಗಿರ ಬಾಡಿ ಸಿಕ್ತು, ಸೆಕ್ಷುಯಲ್ ಅಸಾಲ್ಟ್ ಮಾಡಿದ್ದಾರೆ, ಕೆಲವೊಬ್ಬರನ್ನ ರೇಪ್ ಮಾಡಿದ್ದಾರೆ, ಆ, ಇದ್ ಮಾಡಿದ್ದಾರೆ, ಅತ್ಯಾಚಾರ ಮಾಡ್ಬಿಟ್ಟು ಇಲ್ಲಿ ಆ, ಸಾಯ್ಸಾಕಿ ಬಾಡಿ ಸಿಕ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ನಿಮ್ಗೆ ಹೆಂಗೆ ಗುರ್ತಿಡಿಯಕ್ಕಾಗುತ್ತೆ ಭಕ್ತಾದಿಗಳ ಹಿಂಗೆ ಅಂತ ಹೆಂಗ್ ಗುರ್ತಿಡಿದ್ರಿ?
ಆ ಭಕ್ತಾದಿಗಳು ಅಂತ ನಮಗೆ ಗುರ್ತಿಡಿಯಕ್ಕಾಗಲ್ಲ, ಲೋಕಲ್ನವ್ರು ಅಂತಾನು ಗುರ್ತಿಡಿಯಕ್ಕಾಗಲ್ಲ.
ಹ್ಮ್
ಒಟ್ನಲ್ಲಿ ಡೆಡ್ ಬಾಡಿಗಳು ಇರ್ತವೆ, ಸ್ವಲ್ಪ ಎಲ್ಲ ಗಾಯಗಳು ಅದು ಇದು ಮಾರ್ಕ್ ಎಲ್ಲ ಇರ್ತದೆ, ನೋಡುವಾಗ ಗೊತ್ತಾಗ್ತದೆ.
ಹ್ಮ್ ಓಕೆ
ಮತ್ತೆ ಅದು ಹೆಚ್ಚಾಗಿ ಹೆಣ್ಣು ಮಕ್ಕಳದು ಏನೋ ಇರೋದ್ರಿಂದ ನಮ್ಗೆ ಅಷ್ಟು ಇದಾಗೋದಿಲ್ಲ.
ಹ್ಮ್ ಹ್ಮ್
ಮತ್ತೆ ಅದನ್ನು ನಾವು ಬೇರೆ ಉಪಾಯ ಇಲ್ಲದೆ ಮಣ್ಣು ಮಾಡ್ಲೇಬೇಕು. ಅವ್ರು ಮಾಡ್ಲಿಕ್ಕೆ ಹೇಳ್ತಾರೆ, ಅಲ್ಲಿ ಮಾಹಿತಿ ಕಚೇರಿ ಆಫೀಸಿಂದ ಹೇಳ್ತಾರೆ.
ಹ್ಮ್ ಹ್ಮ್
ಮತ್ತೆ ಅವರು ಅಲ್ಲಿಂದ ಮ್ಯಾನೇಜರ್ನವರು ಹೇಳಿ, ಮ್ಯಾನೇಜರ್ನವ್ರು ಮಾಹಿತಿ ಕಚೇರಿ ಹೇಳಿ, ಅವರು ರೂಮ್ ಬಾಯ್ನವ್ರು ಬಂದು ನಮ್ಗೆ ಹೇಳ್ತಾರೆ.
ಇಲ್ಲ, ನನ್ನ ನನ್ನ ಸ್ಪೆಸಿಫಿಕ್ ಕ್ವಶನ್ ಅಂದ್ರೆ ಅತ್ಯಾಚಾರ ಆಗಿದ್ದೆ ಹುಡುಗಿ ಅಂತ ನೀವ್ ಹೆಂಗೆ ಐಡೆಂಟಿಫೈ ಮಾಡಿದ್ದೀರಾ ಸರ್?
ಅದು ನಾನು ಐಡೆಂಟಿಫೈ ಮಾಡ್ಲಿಲ್ಲ, ನಮ್ಮ ಕಣ್ಣಿಗೆ ಹಾಗೆ ಕಾಣ್ತದೆ.
ಈ ತರ ಕಣ್ಣಿಗೆ ಹಾಗೆ ಕಾಣುತ್ತದೆ.
ಡಾಕ್ಟರ್ ಐಡೆಂಟಿಫೈ ಮಾಡ್ಬೇಕು, ನಾನ್ ಮಾಡಕ್ಕಾಗಲ್ಲ.
ಎಲ್ಲ ಚಿಕ್ಕ ಚಿಕ್ಕ ಹುಡುಗಿರೋರ ಹೆಂಗೆ ಇರೋರು ಲೈಕ್?
ಎಲ್ಲ ಮಿಕ್ಸ್. ಈ ಮೂವತ್ತೈದು ವರ್ಷ ಆಗ್ಬೋದು, ಹದಿನಾರು ವರ್ಷ ಆಗ್ಬೋದು, ಹದಿನೈದು ವರ್ಷನೂ ಇರ್ಬೋದು, ನಲವತ್ತು ವರ್ಷನೂ ಇರ್ಬೋದು, ಎಲ್ಲ ಮಿಕ್ಸಿಂಗ್ ಹೆಣಗಳು ಸಿಗ್ತವೆ.
ಓಕೆ ಅವ್ರನ್ನ ಹುಡ್ಕೊಂಡು ಯಾರು ಬ- ಬ- ಬಂದಿರೋದು ನೀವೇನಾದ್ರೂ ನೋಡಿದ್ರಾ ಇಪ್ಪತ್ತು ವರ್ಷದಲ್ಲಿ?
ಹ್ಮ್ ಇಪ್ಪತ್ತು ವರ್ಷದಲ್ಲಿ ಅಂದ್ರೆ ನಾವು ಎರಡ್ ಸಾವಿರದ ಹದಿನಾಲ್ಕರವರೆಗೂ ಊತಾಕಿದ್ವಿ, ಮತ್ತೆ ನಾವು ಊರ್ ಬಿಟ್ಟು ಹೋದ್ವಿ.
ಹ್ಮ್ ಇಲ್ಲ, ಅದಕ್ಕಿಂತ ಅವಾಗ ಮಾಡುವಾಗ ಅದಾದ್ಮೇಲೆ ಹುಡ್ಕಕ್ಕೆ ಯಾರಾದ್ರೂ ಬರ್ತಾರ ಅವ್ರ ಮನೆಯವರು?
ಹ್ಮ್ ಇದು ಯಾವ್ದು ಪೇಪರ್ ಅಲ್ಲಿ ಪ್ರಚಾರ ಇರುವುದಿಲ್ಲ ಅಂತ ಕಾಣ್ತದೆ. ಹಾಗಾದ್ರೆ ಹುಡ್ಕೊಂಡು ಬರ್ತಾ ಇದ್ರು, ಯಾರು ಬಂದದ್ದು ಕಾಣುದಿಲ್ಲ.
ಓಕೆ ಓಕೆ
ಹಾಗೆ ಈಗ ಬರ್ತಾ ಇದ್ದಾರೆಲ್ಲ ಕೇಳ್ಕೊಂಡು, ಹಾ ಡೆಡ್ ಬಾಡಿ ಬೇಕು, ಡೆಡ್ ಬಾಡಿ ಬೇಕು.
ಎಲ್ಲ ಕೇಳ್ಕೊಂಡು ಸುಮಾರು ಎಷ್ಟು ಬಾಡಿನ ನೀವು ಹೂತಾಕಿದ್ರ? ಸ್ಪಾಟ್ ನಂಬರ್ ಒಂದಿಂದ ಹದಿಮೂರ್ವರೆಗೂ. ಸ್ಪಾಟ್ ನಂಬರ್ ಒನ್ ಅಲ್ಲಿ ಎಷ್ಟು ಮಾಡಿದಿರಾ? ಯಾವ್ದು ತುಂಬಾ ಇಂಪಾರ್ಟೆಂಟ್ ಸ್ಪಾಟ್ ನಿಮ್ ನಿಮ್ಮ ಪ್ರಕಾರ?
ಇಂಪಾರ್ಟೆಂಟ್ ಈಗ ತೆಗಿತಾ ಇರೋ ಸ್ಪಾಟ್ ಅಲ್ಲಿ ಎಪ್ಪತ್ತು ಹೆಣಗಳನ್ನ ಹಾಕಿದ್ದೀವಿ, ಎಪ್ಪತ್ತರಷ್ಟು ಈಗ ತೆಗಿತಾ ಇರೋ ಜಾಗದಲ್ಲಿ.
ಎಲ್ಲಿ? ಓಕೆ, ಸ್ಪಾಟ್ ನಂಬರ್ ಹದಿಮೂರು.
ಮೂರರಲ್ಲಿ ಒಂದು ಎಪ್ಪತ್ತು ಎಂಬತ್ತರಷ್ಟು ಉಂಟಲ್ಲಿ ಅಡಿಯಲ್ಲಿ ಹಾಕಿದೆ.
ಓಕೆ ಹಾ
ಅಲ್ಲಿ ನಾವು ಹಾಕಿದ್ದು ಜಾಸ್ತಿ ಹಣ, ಮತ್ತೆ ಎಲ್ಲ ಗುಡ್ಡದಲ್ಲಿ ಅಲ್ಲಿ ಇಲ್ಲಿ ಹಾಕಿದ್ದೇವೆ.
ಓಕೆ ಗುಡ್ಡದಲ್ಲಿ.
ಹ್ಮ್
ಸ್ಪಾಟ್ ನಂಬರ್ ಆರು ಮತ್ತು ಹನ್ನೊಂದು ಎ ಅದು ಎರಡರಲ್ಲಿ ಮಾತ್ರ ಅಸ್ಥಿ ಪಂಜರ ಸಿಕ್ಕಿದೆ, ಮಿಕ್ಕಿದ ಜಾಗದಲ್ಲಿ ಸಿಕ್ಕಿಲ್ಲ. ಆ, ಇವಾಗ ನಿಮ್ಮ ಮೇಲೆ ಬ- ಬಹಳಷ್ಟು ಜನ ಸಂಶಯ ಪಡ್ತಿದಾರಲ್ಲ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಬರೀ ಎರಡು ಜಾಗ ತೋರಿಸಿದ್ದಾರೆ, ಅವ್ರು ಹೇಳಿದ್ರು ನೂರೆಂಟು, ಬರೀ ಎರಡು ಮಾತ್ರ ಸಿಕ್ಕಿದೆ, ಅದು ಕೂಡ ಗಂಡಸದ್ದು ಅಸ್ಥಿ ಪಂಜರ ಅಂತ ಹೇಳ್ತಿದ್ದಾರೆ.
ಹೇಳುವವರು ಸಾವಿರ ಹೇಳ್ತಾರೆ, ನಾಲಿಗೆಯಲ್ಲಿ ಎಲುಬಿಲ್ಲ. ಆದ್ರೆ ಅವ್ರಿಗೆ ತಿಳ್ಕೊಂಡು ಹೇಳ್ಬೇಕು. ಮಾತಾಡೋರು ಹೇಗೆ ಬೇಕಾದ್ರೆ ಹೇಳ್ತಾರೆ, ಹೇಳುವವರು ಏನು ಎಷ್ಟು ಬೇಕಾದ್ರೆ ಹೇಳ್ಬೋದು. ಕೆಲವರು ನಾವು ಇದ್ದೇವೆ, ಕೇಳ್ತಾ ಇದ್ದೇವೆ. ಒಂದು ವಿಷಯ ಅಂದ್ರೆ, ಈಗ ನಾನು ಇಷ್ಟು ವರ್ಷ ಕಳೆದು ಬಂದು ತೋರ್ಸೋದೇ ದೊಡ್ಡ ವಿಷಯ. ಆ ಮಣ್ಣಿನ ಇದೆಲ್ಲ ಗುಣ ಎಲ್ಲ ಚೇಂಜ್ ಆಗಿದೆ, ಮತ್ತೆ ಗಿಡ ಮರ ಎಲ್ಲ ಬೆಳೆದಿದೆ. ಹಾಗಿರುವಾಗ ನಾನು ಹೇಗೆ ಗುರ್ತಿಡ್ಲಿಕ್ಕೆ ಸಾಧ್ಯ? ಮಿಷಿನ್ ಬಂದು ಮಿಷಿನ್ ಇಂದಲೇ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಿರುವಾಗ ನಾನು ಮನುಷ್ಯ, ಸಾಧಾರಣ ನನ್ನ ಪ್ರಯತ್ನ ಪಟ್ಟು ನಾನು ತೋರಿಸ್ತಾ ಇದ್ದೇನೆ. ಯಾಕಂದ್ರೆ ನಾನು ಈಚೆ ತೋರಿಸುವಾಗ ಸ್ವಲ್ಪ ಆಚೆ ಈಚೆ ಸಹ ಆಗ್ಬೋದು, ಸ್ವಲ್ಪ ತೆಗಿತಾ ಇದ್ದಾರೆ. ಮತ್ತೆ ಅದರಲ್ಲೂ ಫಾರೆಸ್ಟ್ ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಮತ್ತೆ ಗಿಡ ಎಲ್ಲ ಕಡೀಲಿಕ್ಕೆ ತುಂಬಾ ರೇಂಜರ್ ಫಾರೆಸ್ಟ್ ಕಡಿಬಾರ್ದು ಅಂತ ಹೇಳ್ತಾರೆ. ಹಾಗೆ
ಸರ್, ಹೆಂಗಿತ್ತು ಅವಾಗ, ಈಗ ಹೆಂಗಿದೆ ಪರಿಸ್ಥಿತಿ?
ಆವಾಗ ಇದ್ದ ಕಾಡಿಗೆ ಈಗಿರುವ ಕಾಡಿಗೆ ತುಂಬಾ ವ್ಯತ್ಯಾಸ ಉಂಟು. ಆಗ ಕಾಡೆಲ್ಲ ಸ್ವಲ್ಪ ಕಮ್ಮಿ ಇತ್ತು, ಈಗ ಕಾಡು ತುಂಬಾ ಬೆಳ್ಕೊಂಡಿದೆ. ಮತ್ತೆ ನನ್ಗೆ ಅದು ಗುರುತು ಸಿಗ್ತಾ ಇಲ್ಲ. ಗಾಡಿ ನೋಡುವಾಗ ಉಂಟಲ್ಲ, ಆ ಭೂಮಿ ಸ್ವಲ್ಪ ಆಚೆ ಈಚೆ ಚೇಂಜ್ ಆದಾಗೆ ಕಾಣ್ತದೆ. ಬೇರುಗಳು ಬಂದಿದೆ, ಕೆಲವೊಂದು ಮಣ್ಣು ಜಗ್ಗಿದೆ, ಮಣ್ಣು ಕುಸ್
ಓಕೆ, ಅನಾಮಿಕಾ ಮಾತನಾಡ್ತಾ ಇದ್ದಾನೆ. ಎಲ್ಲಾ ವಯಸ್ಸಿನ ಹೆಣ್ಣು ಮಕ್ಕಳ ಬಾಡಿಗಳನ್ನ ನಾನು ಹೂತಿದ್ದೇನೆ ಅಂತ ಆತ ಹೇಳ್ತಿದ್ದಾನೆ. ಮತ್ತಷ್ಟು ಸ್ಥಳಗಳಲ್ಲಿ ಶೋಧ ಕಾರ್ಯ ನಡಿಬೇಕು ಅಂತ ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನಾಮಿಕಾ. ಶವಗಳನ್ನ ಹೂತಿರುವ ಅನಾಮಿಕಾ ಎಕ್ಸ್ಕ್ಲೂಸಿವ್ ಮಾತು ಮಾಧ್ಯಮದ ಮುಂದೆ ಬಂದು ಇಂಡಿಯಾ ಟುಡೇ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆ, ಅದನ್ನ ನಾವು ಎಕ್ಸ್ಕ್ಲೂಸಿವ್ ಆಗಿ ರೆಬಲ್ ನಲ್ಲಿ ತೋರಿಸ್ತಾ ಇದೀವಿ.
ಎಸ್, ಎಲ್ಲಾ ವಯಸ್ಸಿನ ಹೆಣ್ಮಕ್ಳ ಬಾಡಿಗಳನ್ನು ಕೂಡ ನಾನೇ ಹೂತಿದ್ದೀನಿ, ಮತ್ತಷ್ಟು ಸ್ಥಳಗಳಲ್ಲಿ ಶೋಧ ಕಾರ್ಯ ನಡಿಲೇಬೇಕು. ಇದು ಆರ್ಡರ್ ಅಂತನಾದ್ರೂ ಅನ್ಕೊಳ್ಳಿ, ಏನಾದ್ರೂ ಅನ್ಕೊಳ್ಳಿ. ಶವಗಳನ್ನ ಹೂತಿರುವ ಅನಾಮಿಕಾ ಎಕ್ಸ್ಕ್ಲೂಸಿವ್ ಆಗಿ ಕೊಟ್ಟಿರುವಂತಹ ಹೇಳಿಕೆ ಇದು. ಮಾಧ್ಯಮಗಳ ಮುಂದೆ ತಟ್ಟಂತ ಪ್ರತ್ಯಕ್ಷರಾಗಿದ್ದಾರೆ ಅನಾಮಿಕಾ. ಎಸ್, ಈಗಾಗ್ಲೇ ಹೇಳ್ದಾಗೆ ಎಲ್ಲಾ ವಯಸ್ಸಿನ ಹೆಣ್ಣು ಮಕ್ಕಳನ್ನು ಕೂಡ, ಆ ಹೆಣ್ಣು ಮಕ್ಕಳ ದೇಹವನ್ನ ನಾನೇ ತಗೊಂಡು ಹೋಗಿ ಹೂತಾಕಿದ್ದೀನಿ. ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳಾಗಿರ್ಬೋದು, ಹದಿಹರೆಯದ ಹೆಣ್ಣು ಮಕ್ಕಳಾಗಿರ್ಬೋದು.
ಅಲ್ಲ ನೋಡಿ, ಆತನ ಕಾನ್ಫಿಡೆನ್ಸ್ ನೋಡಿ ಚಂದ್ರಕಲಾ.
ಹಾ ನೋಡಿ,
ಆತ ಇಷ್ಟೆಲ್ಲ ಆದ್ರೂ ಕೂಡ ಹದಿಮೂರನೇ ಸ್ಪಾಟ್ ನಲ್ಲಿ ಸಿಗ್ಲಿಲ್ಲ ಅಂದ್ರೂ ಕೂಡ ಇನ್ನೂ ಬೇರೆ ಜಾಗಗಳನ್ನ ಚೆಕ್ ಮಾಡಿ ಇನ್ನೂ ಹೂತಿದ್ದೇನೆ ನಾನು ಹೂತಿದ್ದೇನೆ ನಾನು ಹೂತಿದ್ದೇನೆ ನಾನು ಅಂತ ಹೇಳ್ತಿದ್ದಾನೆ.
ಸಿಗ್ಲ. ಹೌದು ಹೌದು, ಅಂದ್ರೆ ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅನ್ನುವಂತ ಕಾನ್ಫಿಡೆಂಟ್.
ಸಿಕ್ಕೇ ಸಿಗುತ್ತೆ ಅನ್ನೋ ಅಂತ. ಅಂದ್ರೆ ಹದಿಮೂರನೇ ಸ್ಪಾಟ್ ನಿರ್ಣಯ ಆಗಿತ್ತು ಎಲ್ರಿಗೂ ಕೂಡ, ಎರಡಿಗೂ ನಿರ್ಣಾಯಕ ಆಗಿತ್ತು ಹದಿಮೂರನೇ ಸ್ಪಾಟ್.
ಹ್ಮ್ ಹ್ಮ್ ಹೌದು,
ಹದಿಮೂರನೇ ಸ್ಪಾಟ್ ನಲ್ಲಿ ಸಿಗ್ಲಿಲ್ಲ ಆದ್ರೂ ಕಾನ್ಫಿಡೆನ್ಸ್ ನೋಡಿ.
ಏನು ಸಿಗ್ಲಿಲ್ಲ.
ಎಸ್, ನೋಡೋಣ ಆತ ನೆಕ್ಸ್ಟ್ ಮುಂದುವರೆದು ಮುಂದುವರೆದು ಏನ್ ಮಾತಾಡಿದ್ದಾರೆ.
ಏನ್ ಮಾತಾಡಿದ್ರು?
ಬೇರೆ ಯಾರಾದ್ರೂ ಆ ಆವಾಗ ನೀವು ಅಗಿವಾಗ ಹೂತಾಕುವಾಗ ಇದ್ರ?
ಇದ್ರು ಇದ್ರು ಆ ನನ್ನ ಭಾವ ಇದ್ರು ಮಾರ ಅಂತ, ನನ್ನ ಅಣ್ಣ ಇದ್ರು
ಯಾರ್ಯಾರಿದ್ರು? ಹಾ, ಇಲ್ಲ, ಹೆಸರು ಹೇಳಕ್ ಹೋಗ್ಬೇಡಿ, ಯಾರ್ಯಾರು ಇದ್ರು ಹೇಳಿ.
ಅನಾಸಿ, ಮಾರ, ರಾಜು, ರಂಗ.
ಹ್ಮ್ ಹ್ಮ್ ಹೆಸರು ಹೇಳಕ್ ಹೋಗ್ಬೇಡಿ, ಇವ್ರ ಇವ್ರು ಇದ್ರು ಅಂತ ಹೇಳಿ.
ಹ್ಮ್ ಒಂದು ಐದಾರು ಜನ ಇರ್ತಾ ಇದ್ವಿ.
ಐದಾರು ಜನ. ಗೌರ್ಮೆಂಟ್ ಇಂದ ಯಾರ್ಯಾರಿದ್ರು? ಗ್ರಾಮ ಪಂಚಾಯತ್ ಇಂದ ಯಾರ್ಯಾರಿದ್ರು?
ಗ್ರಾಮ ಪಂಚಾಯತಿಂದ ಯಾರು ಬರ್ತಾರೆ, ನಾವು ದೇವಸ್ಥಾನ ವತಿಯಿಂದಲೇ ನಾವು ಊತಾಕ್ತಾ ಇದ್ವಿ.
ದೇವಸ್ಥಾನದ ವತಿಯಿಂದ.
ಹ್ಮ್.
ಗ್ರಾಮ ಪಂಚಾಯತಿಂದ ಯಾರು ಬರ್ತಾ ಇರ್ಲಿಲ್ಲ. ನಿಮ್ಗೆ ಯಾರು ಈ ಹೂತಾಗ ಕೇಳೋದು, ದೇವಸ್ಥಾನದವರ ಇಲ್ಲ ಗ್ರಾಮ ಪಂಚಾಯತಿ?
ಮಾಹಿತಿ ಕಚೇರಿಯವರು.
ಮಾಹಿತಿ ಕಚೇರಿ, ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಅವರು.
ಹೌದೌದು.
ಅವ್ರು ಗೌರ್ಮೆಂಟ್ ಅವರೇ ಅಲ್ವಾ?
ಇಲ್ಲ, ದೇವಸ್ಥಾನ ಕಚೇರಿ.
ದೇವಸ್ಥಾನ ಕಚೇರಿಯವರು, ಗ್ರಾಮ ಪಂಚಾಯತಿ ಅವರೆಲ್ಲ.
ಅಲ್ಲ.
ಓಕೆ, ಸೊ ನಿಮ್ಮ ನಿಮ್ಮ ಪ್ರಕಾರ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್, ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ಸ್ ಬಂದು ನಿಮ್ಗೆ ಹೇಳಿದ್ವು ಇದೆಲ್ಲ ಹೂತಾಕ ಕೇಳಿ.
ಹೌದೌದು.
ಗ್ರಾಮ ಪಂಚಾಯತಿ ಇಲ್ಲ.
ಇಲ್ಲ,
ಗ್ರಾಮ ಪಂಚಾಯತಿ ಏನಾದ್ರು ಲೆಕ್ಕ ಇಟ್ಟಿತ್ತ, ಎಷ್ಟ್ ಜನ ಹೂತಾಕ್ತಿದ್ರು ಏನು ಕತೆ ಅಂತ? ಇಲ್ಲ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ ಏನಾದ್ರು ಲೆಕ್ಕ ಇಟ್ಟಿದ್ದಾರಾ?
ಅದು ಗೊತ್ತಿಲ್ಲ. ಅವ್ರು ಇಟ್ಟಿದ್ದಾರೆ ಇವ್ರು ಇಟ್ಟಿದ್ದಾರೆ ಗೊತ್ತಿಲ್ಲ. ನಮ್ಗೆ ದೇವಸ್ಥಾನದಿಂದ ಬಂದು ಹೇಳ್ತಿದ್ರು, ನಾವು ಊತಾಕ್ತಾ ಇದ್ವಿ ಅಷ್ಟೇ.
ನೀವು ರಿಪೋರ್ಟ್ ಮಾಡಿದ್ದು ದೇವಸ್ಥಾನಕ್ಕೆ. ನೀವು ಕೆಲಸ ಮಾಡಿದಾಗ ನೀವೆಲ್ಲ ನೀವು ಎಲ್ಲ ರಿಪೋರ್ಟ್ ಮಾಡಿದ್ದು ದೇವಸ್ಥಾನಕ್ಕೆ.
ಹೌದು.
ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ಗೆ. ದೇವಸ್ಥಾನ ಅಂದ್ರೆ ದೇವಸ್ಥಾನ ಅಲ್ಲ, ಅಡ್ಮಿನಿಸ್ಟ್ರೇಷನ್, ಮಾಹಿತಿ ಕಚೇರಿ.
ಹ್ಮ್.
ಆಮೇಲೆ ನೀವು ಎರಡು ಇವಾಗ ಅರಣ್ಯ ಪ್ರದೇಶ ಹೇಳೋದು, ಅದನ್ನ ಹೊರತುಪಡಿಸಿ ಬೇರೆ ಏನಾದ್ರೂ ಜಾಗ ಇದೆಯಾ? ಲೈಕ್ ಏನ್ ಹೇಳ್ತಾರೆ, ಸುಡುಗಾಡು ತರ ಏನಾದ್ರು ಜಾಗ ಇದೆಯಾ? ಅಲ್ಲಿ ಕೂಡ ನೀವೇನಾದ್ರು ಮಾಡ್ತಿದ್ರ? ಬರೀ ಈ ಅರಣ್ಯ ಪ್ರದೇಶದಲ್ಲಿ ಮಾತ್ರ ನಿಮ್ಮನ್ನ ಇದ್ ಮಾಡ್ತಾರ? ಅಲ್ಲಿ ಯಾರು ಮಾಡ್ತಾ ಇದ್ರು?
ಅಲ್ಲಿ ಗೊತ್ತಿಲ್ಲ, ಅಲ್ಲಿ ಯಾರು ಮಾಡ್ತಿದ್ರು ಗೊತ್ತಿಲ್ಲ. ನಾವು ಈ ಅರಣ್ಯ ಪ್ರದೇಶದಲ್ಲಿ ನಾವು ಮಾಡ್ತಾ ಇದ್ವಿ.
ನೀವು ಮಾತ್ರ?
ಹ್ಮ್.
ಅದಕ್ಕೆ ಅಂತ ಇದ್ ಮಾಡಿದಾಗ ಆ ಜಾಗದಲ್ಲಿ ನೀವು ಮಾಡೇ ಇಲ್ಲ. I mean designated place ಏನಂತ ಹೇಳೋದಕ್ಕೆ, ಸ್ಮಶಾನ ಇದೆಯಲ್ಲ, ಸ್ಮಶಾನ ಅಂತ ಸ್ಮಶಾನ ಜಾಗದಲ್ಲಿ ನೀವು ಮಾಡ್ತಿರ್ಲಿಲ್ಲ?
ಇಲ್ಲ, ಮಾಡ್ತಿರ್ಲಿಲ್ಲ.
ಅದು ಬೇರೆ ಯಾರ್ಯಾರು ಮಾಡ್ತಿದ್ರು, ಆದ್ರೆ ಅದು ಯಾರಂತ ಗೊತ್ತಿಲ್ಲ ನಿಮ್ಗೆ?
ಇಲ್ಲ, ಅದು ನಮಗೆ ಗೊತ್ತಿಲ್ಲ ಅದೇನಂತ.
ಹಾ.
ನಾವು ಮಾಡ್ತಿದ್ದದ್ದು ನೇತ್ರಾವತಿ ಹೊಳೆ ಬದಿ ಆಚೆ ಈಚೆ ಕಾಡಿನ ಸುತ್ತ ಹೆಣಗಳಿದ್ರೆ ನಾವು ಅಲ್ಲಿ ಊತಾಕ್ತಾ ಇದ್ವಿ ತೆಗೆದು.
ಹ್ಮ್. ಓಕೆ, ಸ್ಮಶಾನಕ್ಕೆ ನೀವು ಹೋಗ್ತಾನೆ ಇರ್ಲಿಲ್ಲ?
ಹಾಗೆ ಹಾ, ನಾವು ಹೋಗ್ತಿರ್ಲಿಲ್ಲ.
ಓಕೆ
ಮಸಾಣದಲ್ಲಿ ನಾವು ಊತಾಕಿಲ್ಲ.
ಓಕೆ ಸರ್, ಇಷ್ಟು ವರ್ಷ ಆಯ್ತು ನೀವು ಹತ್ ಹತ್ತು ವರ್ಷ ಆಯ್ತು ಇವಾಗ ನೀವು ಇಲ್ಲಿಂದ ಹೋಗಿ, ಹತ್ತು ಹನ್ನೊಂದು ವರ್ಷ ಆಯ್ತು. ಯಾಕೆ ವಾಪಸ್ ಬಂದಿದ್ದೀರಾ? ಏನಕ್ಕೋಸ್ಕರ ವಾಪಸ್ ಬಂದ?
ಪಾಪ ಪ್ರಜ್ಞೆ ಕಾಡಿ ನಮಗೆ ಒಂಥರ ಈ ಬುರುಡೆಗಳದ್ದು ಕನಸು ಕಾಣ್ತಾ ಇರೋದ್ರಿಂದ ಇದನ್ನು ತೋರಿಸು ಅಂತ ಹೇಳಿ ಬಂದದ್ದು ನಾನು. ನನ್ಗೆ ಏನಾದ್ರು ಒಂದು ಪುಣ್ಯ ಸಿಕ್ಲಿ, ಮತ್ತೆ ಈ ಸತ್ತವರಿಗೆ ಏನಾದ್ರು ಒಂದು ಪಾಪ ಪರಿಹಾರ ಆಗ್ಲಿ, ಪಾಪ ಪೂಜೆ ಪುನಸ್ಕಾರ ಯಾವ್ದು ಆಗಿಲ್ಲ ಅದನ್ನು ಮಾಡಿಸುವ ಅಂತ ಹೇಳಿ ಬಂದದ್ದು.
ನಿಮ್ಮನ್ನ.